ನಮಸ್ಕಾರ ಸ್ನೇಹಿತರೆ, Easy2Connect ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಹಿರಿಯ ಸಾಹಿತಿಗಳಾದ ಎಸ್ ಎಲ್ ಭೈರಪ್ಪನವರು ಈ leftist, communist ಹಾಗೂ capitalist ಇವುಗಳನ್ನು ಎಕ್ಸಾಂಪಲ್ಗಳ ಸಮೇತ ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದರಲ್ಲೂ ಎಕ್ಸ್ಪೆಷಲಿ ಈ capitalist ಗೆ ಮೋದಿಯವ್ರನ್ನ ಅವರು ಎಕ್ಸಾಂಪಲ್ ಆಗಿ ತಗೊಂಡಿದ್ದಾರೆ ಮತ್ತು ಇದರಿಂದ ಆಗ್ತಕ್ಕಂಥ ಲಾಭಗಳು ಏನು ಅನ್ನೋದನ್ನು ಕೂಡ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಒಮ್ಮೆ ನೋಡಿ.
23 ವರ್ಷ ಇದ್ದಲ್ಲ ಅವನ ಮಗ. ಈಗ ನಾವು ವಾಷಿಂಗ್ ಮಿಷಿನ್ ಇದೆಯಲ್ಲ ನಮ್ಮ ಮನೆಗಳಲ್ಲೆಲ್ಲ, ಆ ವಾಷಿಂಗ್ ಮಿಷಿನ್ ಜರ್ಮನ್ದು. ಅದನ್ನ ಅವರಿಂದ ಇವನು ಪರ್ಮಿಷನ್ ತಗೊಂಡು ಇಂಡಿಯಾದೊಳಗೆ ವಾಷಿಂಗ್ ಮಿಷಿನ್ ಫ್ಯಾಕ್ಟ್ರಿ ಇವನ ಮಗ ನಡೆಸ್ತಾ ಇದ್ದಾನೆ. ಅದು leftist ಇದು ಕ್ಯಾಪಿಟಲಿಸ್ಟೋ ಇದ್ರೊಳಗೆಲ್ಲ ಅವ್ರ ಮಕ್ಕಳುಗಳು ಏನ್ ಬೇಕಾದ್ರೂ ಮಾಡಬಹುದು. ಇವ್ರು leftist ಮಾಡ್ಕೊಂಡು ಬಂಗಾಳದೊಳಗೆಲ್ಲಾನು ಬಡತನ ಅಂದ್ರೆ ಬಡತನ ಇದೆ ಇದ್ರೊಳಗೆಲ್ಲ. ಈ ಅಮ್ಮನು ಕೂಡ ಅವರನ್ನ ಸೋಲಿಸ್ತೀನಿ ಅಂತ ಅಂದು, ಯಾರನ್ನ communist ಅನ್ನು ಸೋಲಿಸ್ತೀನಿ ಅಂತ ಅಂದು ಈ ಅಮ್ಮ ಕೆಲ್ಸಕ್ ಬಂದ್ಲು. ಇವಳು ಇದೇ ಕೆಲ್ಸನೇ ಮಾಡ್ತಾ ಇದ್ದಾಳೆ ಇದ್ರೊಳಗೆಲ್ಲ. ಬಡತನ ಅಂತಂದ್ರೆ ಎಷ್ಟು ಹೇಳಕ್ಕಾಗ್ತದೆ. ಇತ್ತೀಚೆಗೆ ನಾನು ಕಲ್ಕತ್ತಾದಕ್ಕೆ ನೋಡಿದೀನಿ, ಎಷ್ಟೋ ಸಲ ನೋಡಿದ್ದೀನಿ ಇದ್ರೊಳಗೆಲ್ಲನೂ ಎಷ್ಟು ದರಿದ್ರ ಇದೆ ಅಂತೀರ ಇದ್ರೊಳಗೆ. ಇದೆಲ್ಲನೂ ಮೋಸ ಮಾಡೋದೇ ಕೆಲ್ಸ. ಈ ಲೆಫ್ಟಿಸಮ್ ಅನ್ನೋದು ಮೋಸ ಮಾಡೋದೇ ಕೆಲ್ಸ. leftist ಸಾಹಿತಿಗಳು ಅಂತ ಅನ್ನೋದೆಲ್ಲ ಇದೆಲ್ಲ ಅವರು ಡಿಸಾನೆಸ್ಟ್, ಅವರು ಡಿಸಾನೆಸ್ಟ್. ಈಗ ನನ್ನ ಇವನು capitalist ಅಂತ ಹೇಳ್ತಾರೆ ಯಾರು, ಇವರೆಲ್ಲರೂ ಎಷ್ಟೋ ಜನ capitalist ಅಂತ ಹೇಳ್ತಾರೆ. ನಾನು ಆಕ್ಚುಯಲ್ ಆಗಿ ನಾನು ಸ್ಟಡಿ ಮಾಡಿ ನೋಡಿದ್ದೀನಿ, ಯಾವ ದೇಶ ಇದು ಯಾವ ರೀತಿ ಬೆಳೆಯುತ್ತೆ ಹಾಗೆ ಅಂತ ಅಂದದ್ದ ಕೆಲಸ. ಆ ಕ್ಯಾಪಿಟಲಿಸಂ ಇಲ್ಲದೆ ಹೋದ್ರೆ ಬೆಳೆಯುವುದೇ ಇಲ್ಲ. ನಾನು ಗುಜರಾತ್ನೊಳಗೆ 6 ವರ್ಷ ನಾನು ಅಲ್ಲಿ ಕಾಲೇಜಿನೊಳಗೆ ಯೂನಿವರ್ಸಿಟಿಲಿ ಟೀಚ್ ಮಾಡ್ತಾ ಇದ್ದೆ. ನನಗೆ ಗುಜರಾತಿಗಳು ಇದೆಲ್ಲಾನು ಗೊತ್ತಿದೆ. ಇದ್ರೊಳಗೆಲ್ಲಾನು ಅವರು ಎಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ, ಎಷ್ಟು ಆನೆಸ್ಟ್ ಅಂತಾನೆ ಇದೆಲ್ಲ. ಈಗ ಮೋದಿ ಅವ್ರಿಗೂ ಅದೇ ಇದೆ. ಮೋದಿ ಬೇಸಿಕಲಿ ಬಿಸ್ನೆಸ್ ಮ್ಯಾನು, ಅವರೇ ಹೇಳ್ತಾರೆ ನಾನು ಬಿಸ್ನೆಸ್ ಮ್ಯಾನು ಹಾಗೆ ಅಂತಂದ್ರೆ ಆನೆಸ್ಟ್ ಬಿಸ್ನೆಸ್ ಮ್ಯಾನು. ಅವರು ಏನು ಬಿಸ್ನೆಸ್ ಮ್ಯಾನ್ ಅಂದ್ರೆ ಕಾಸುಗೋಸ್ಕರ ಮಾಡ್ಸಲ್ಲ, ದೇಶಕ್ಕೋಸ್ಕರ ಮಾಡ್ತಾರೆ ಇದ್ರೊಳಗೆಲ್ಲರೂ. ಅವರು ಗುಜರಾತಿನ ಬಿಟ್ಟು ಪ್ರೈಮ್ ಮಿನಿಸ್ಟರ್ ಅಲ್ಲ ಚೀಫ್ ಮಿನಿಸ್ಟರ್ ಇದನ್ನೆಲ್ಲ ಬಿಟ್ಟು ಬಂದ್ರಲ್ಲ, ಅಲ್ಲಿ ಡೆಲ್ಲಿಗೆ ಬಂದ್ರಲ್ಲ, ಅವಾಗ ಅವ್ರ ಹತ್ರ 23 ಲಕ್ಷ ರೂಪಾಯಿ ಇತ್ತು ಅವ್ರಿಗೆ ಬಂದ ಸಂಬಳ. ಅದ್ರೊಳಗೆ ಅವ್ರ ಊಟದ ಖರ್ಚು ಕಳೆದು 23 ಲಕ್ಷ ರೂಪಾಯಿ ಇತ್ತು. ಅದನ್ನ ಆ 23 ಲಕ್ಷನೂ ಅವರ ಆಫೀಸ್ನೊಳಗೆ ಕೆಲಸ ಮಾಡ್ತಾ ಇದ್ದವರು ಇವರಿದ್ರಲ್ಲ ಯಾರು, ಲೋ ಕ್ಲಾಸ್ ಇರ್ತಾರಲ್ಲ, ಪ್ಯೂನ್ಸ್ ಎಲ್ಲ ಇರ್ತಾರಲ್ಲ, ಅವರ ಹೆಣ್ಣು ಮಕ್ಕಳ ಎಜುಕೇಶನ್ಗೋಸ್ಕರ ಇದನ್ನು ಖರ್ಚು ಮಾಡಬೇಕು ಅಂತ ಅಲ್ಲ ಅದನ್ನು ಕೊಟ್ಟು ಬಂದ್ರು. ಅಲ್ಲಿ ಕೊಟ್ಟು ಬಂದದ್ದು ಒಂದು ಇದು ಬಂತು ಅವ್ರಿಗೇನು ಒಂದು ಮಾದರಿ ಬಂತು. ಅದೊಂದು ಸೆಂಟ್ರಲ್ ಗೌರ್ಮೆಂಟಿಗೆ ಬಂದ್ಮೇಲೆ ಅದನ್ನೇ ಇದ್ ಮಾಡ್ಬಿಟ್ರು. ಅಂತ ಹೆಣ್ಮಕ್ಳು, ಬಡ ಹೆಣ್ಮಕ್ಳಿಗೆ ಇದು ಮಾಡ್ಬೇಕು ಹಾಗೆ ಅಂತ ಅನ್ನೋದು ಇದು ಬಂತು. ಇದ್ರಲ್ಲಿ ನೀವು ಕ್ಯಾಪಿಟಲಿಸ್ಟೋ ಎಂತದು ಇದ್ರೊಳಗೆಲ್ಲನೂ ನೀವು ಒಂದು ಕಾರ್ ಮ್ಯಾನುಫ್ಯಾಕ್ಚರ್ ಮಾಡ್ತೀರಿ. ಕಾರ್ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಅವರು ಏನು ಮಾಡ್ತಾರೆ ಅಂತ ಅಂದ್ರೆ ಇದು ಇಷ್ಟು ಲಾಭ ಬಂತು ಅಂತ ಹೇಳ್ತಾರೆ. ನಿಜವಾದ ಎಕನಾಮಿಕ್ಸ್ ನೊಳಗೆ ನೀವು ಹೇಳ್ಬೇಕು ಅಂತಂದ್ರೆ ಇಷ್ಟು ಪ್ರೊಡಕ್ಷನ್ ಆಯ್ತು ನಮ್ಮ ಇದ್ರೊಳಗೆ, ಇಷ್ಟು ಜಾಬ್ ಕೊಟ್ಟು ನಾವು ಇದ್ರೊಳಗೆ, ಅವರು ಇಷ್ಟು ಸಂಸಾರ, ಆ ಸಂಸಾರದ ಮಕ್ಕಳಿಗೆ ಇಷ್ಟು ಎಜುಕೇಶನ್ ಆಯ್ತು, ಹೀಗೆ ಹೇಳಿದ್ರು ಅದು ನಿಜವಾದ ಎಕನಾಮಿಕ್ಸ್. ಅದನ್ನ ಹೇಳದೇನೆ ಏನ್ ಮಾಡ್ತಾರೆ ಅಂತ ಅಂದ್ರೆ ಬಂದು ಎಲ್ಲ ಕಡೆನೂ ಬಂದಿದೆ ಅಂತಂದು ನಾವು ಇನ್ ಟರ್ಮ್ಸ್ ಆಫ್ ಮನಿ ಹೇಳ್ತೀವಿ ನಾವು ಇದ್ರೊಳಗೆ. ಆ ಇನ್ ಟರ್ಮ್ಸ್ ಆಫ್ ಮನಿ ಇರುವುದು ಮಿಸ್ಲೀಡ್ ಮಾಡುತ್ತೆ ಇದ್ರೊಳಗೆಲ್ಲ. ನಿಮ್ಗೆ ನೀವು ಅಲ್ಲದೇನೆ ನೀವೇನ್ ಸಹ ಅಲ್ಲ, ನಿಮ್ ಕಂಪನಿ ಒಳಗೆ ಏನು ಸಹ ಇದು ಮಾಡ್ತೀರಾ, ಅದಕ್ಕೆ ನೀವು ಇದನ್ನು ಕೊಡ್ತೀರಾ, ಏನು ಕೊಡ್ತೀರಾ, ಲಾಭ ಕೊಡ್ತೀರಾ. ಇದ್ರೊಳಗೆಲ್ಲ ಟ್ಯಾಕ್ಸ್ ಕೊಡ್ಲೇಬೇಕು, ಟ್ಯಾಕ್ಸ್ ಕೊಡದೆ ಹೋದ್ರೆ ಜೈಲ್ಗೆ ಹಾಕ್ತಾರೆ. ಇದೆಲ್ಲ ಅದು ಇದು ಕಂಪಲ್ಸರಿ, ಇದು ಇದಕ್ಕೆ ಪುಣ್ಯ ಗಿಣ್ಯ ಬರೋದೇ ಇಲ್ಲ. ಇದಲ್ದೇನೆ ನಾವೇನು ಒಂದು ಪುಣ್ಯದ ಕೆಲಸ ಮಾಡ್ತೀವಿ, ಅದು ಪುಣ್ಯ. ಈಗ ನೋಡಿ, ಇನ್ಫೋಸಿಸ್ನವ್ರು ಎಷ್ಟು ಇದನ್ನ ಎಲ್ಲ ಮಾಡ್ತಾರೆ. ಇದ್ರ ಬೆಂಗಳೂರಿನೊಳಗೆ ಇದು ದೊಡ್ಡ ಇದ್ರ ಆಸ್ಪತ್ರೆ, ಹಾರ್ಟ್ ಆಸ್ಪತ್ರೆ ಎಲ್ಲ ಇದೆ. ಇವ್ರಿದ್ದದ್ದು ಯಾರು ನಮ್ಮ ಮಂಜುನಾಥ್ ಇದ್ರಲ್ಲ, ಅದೆಲ್ಲ ಇದ್ರಲ್ಲ, ಅದೆಲ್ಲ ಮಾಡ್ತಾರೆ. ಅದಕ್ಕೆ ಎಷ್ಟು ಇನ್ಫೋಸಿಸ್ ಕೊಟ್ಟಿದ್ದಾರೆ ಗೊತ್ತಾ? ಇದ್ರಲ್ಲಿ 120 ಕೋಟಿ ರೂಪಾಯಿಯನ್ನ ಇನ್ಫೋಸಿಸ್ ನವ್ರು ಕೊಟ್ಟಿದ್ದಾರೆ. ಅದು ಹೇಗ್ ಕೊಟ್ರು ಅಂತಂದ್ರೆ ನಾವು ಲಾಭದ ಅಲ್ದೇನೆ ನಾವು ಮಾಡ್ಬೇಕಾದದ್ದು ಅಂತ ಅನ್ನೋದು.
ಮೋದಿ ಅವರು ಪ್ರಧಾನಿ ಆಗ್ತಾರ?
ಆ
ಮತ್ತೊಮ್ಮೆ ಮೋದಿ ಅವರು ಪ್ರಧಾನಿ ಆಗ್ತಾರ?
ಅವರೇ ಬರ್ತಾರೆ.